ಅಮ್ಮ ಬಿಟ್ಟು ಇನ್ಯಾರೂ ಮಾಡಕ್ ಚಾನ್ಸೇ ಇಲ್ಲ.
ಚಾನ್ಸ್ ಇಲ್ಲ. ಹೌದು.
ಅಮ್ಮ is everything to me. ಇವತ್ತಿಗೆ ನಾನು ಅವರ ಮಗಳು ಅಂತ ಹೇಳ್ಕೊಳ್ಳಲ್ಲ, ಅವರೇ ನನ್ನ ಮಗಳು ಅಂತ ಹೇಳ್ಕೊಳ್ತೀನಿ ನಾನು.
ಓಕೆ.
ಯಾಕಂದ್ರೆ ನಾನು ಅಮ್ಮ ಇರುವಂಥ ರೀತಿ, ಬಾಂಡಿಂಗ್ ಆಗಲಿ ಎಲ್ಲವೂ ಹೀಗೇನೆ ಇರೋದು.
ಹ್ಮ್. ಹ್ಮ್.
ಹೋಗೆ ಬಾರೆ ಅಂತ ಮಾತಾಡೋದು ನಾವಿಬ್ರು ಇವತ್ತಿಗೂ ಕೂಡ.
ಹ್ಮ್. Super, super, great.
So like ಬೆಳಗ್ಗೆ ಎದ್ದು ಕಾಫಿ ಕುಡಿತೇನೆ, ಓಕೆ ಓಕೆ ನಾನು ಬರಲ್ಲ, ಈ ಥರ ಈ ಒಂದು ಫಾರ್ಮ್ಯಾಟಲ್ಲಿ ಇರುವಂಥವ್ರು ನಾವಿಬ್ರು.
ಹ್ಮ್. ಹಾ. ಹ್ಮ್.
ಅಂದರೆ more than mom daughter we are friends.
ಹಾ.
So ನನಗೆ ಯಾರಾದರೂ ತುಂಬ ಲಾಂಗೆಸ್ಟ್ ಫ್ರೆಂಡ್ ಯಾರಂತ ಕೇಳಿದ್ರೆ ನಾನು ನನ್ನ ತಾಯಿ ಅಂತ ಹೇಳ್ತೀನಿ.
ಗ್ರೇಟ್.
ಸೊ ಅವ್ರನ್ನ ನಾನು ಯಾವಾಗೂ ಅಮ್ಮ ಅಂತ ಕರೆಯೋದೇನೆ ಕಡಿಮೆ, ಲೀಲು ಅಂತ ಕರಿತೀನಿ.
ಹ್ಮ್.
ಒಂದು ಕೇಕಲ್ಲೂ ಕೂಡ ಅವ್ರು ಲೀಲು ಅಂತಾನೆ ಇರ್ತಾರೆ, ಇಲ್ಲ ಲೀಲಾವತಿ ಅಂತ ಹೆಸರಿಟ್ಟು ಕರೆಯೋದು ಈ ರೀತಿ.
ಹ್ಮ್. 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 ಹ್ಮ್.
ಅಂದ್ರೆ ಇದು ಆಕ್ಚುಲಿ ನನ್ನ ತಮ್ಮ ರೂಢಿ ಮಾಡಿದ್ದು.
ಓಕೆ.
ನಾನು ಲೀಲು ಅಂತ ಇದ್ದೆ, ಅದಾದ್ಮೇಲೆ ಮಮ್ಮಿ ಅಂತಿದ್ದೆ, ಅದಾದ್ಮೇಲೆ ನನ್ನ ತಮ್ಮ ಲೀಲಾವತಿ ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಅದೇ ಶುರು ಮಾಡ್ಕೊಂಡೆ. ಅದೊಂಥರ ಅವ್ರನ್ನ ಜಬರ್ದಸ್ತ್ ಮಾಡೋದು, ಹಂಗೆ ಹಿಂಗೆ ಅಂತ ಅನ್ಕೊಂಡು.
ಹ್ಮ್. ಹ್ಮ್.
ಇವಾಗೆಲ್ಲ ನಾವು ದೊಡ್ಡವರಾಗ್ಬಿಟ್ವಲ್ಲ, ನಾವು ದೌಲತ್ ಮಾಡೋದು. ಅದಕ್ಕೆ ಮುಂಚೆ ಎಲ್ಲ ನಮ್ಮಮ್ಮ ಒಂದು ಹ್ಯಾಂಗರ್ ತಗೊಂಡ್ರು ಅಂದ್ರೆ ಯಾವ ಕಾಟ್ ಕೆಳಗಡೆ ಇರ್ತಿದ್ವಿ ಅಂತ ನಮಗೆ ಗೊತ್ತಿಲ್ಲ. ಅಮ್ಮ ಅಂದ್ರೆ ಅಷ್ಟು ಭಯ.